ಕರ್ನಾಟಕ ರಾಜ್ಯ ಕಾರ್ಮಿಕರ ಪರಿಷತ್ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ ರಾಜಾಜಿನಗರ ಖಾಸಗಿ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಪರಿಷತ್ತಿನ ವಿವಿಧ ಜಿಲ್ಲೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಕನ್ನಡಪರ ಹೋರಾಟಗಾರರು, ನಗರಸಭಾ ಸದಸ್ಯರು, ಸ್ನೇಹಿತರು, ಹಿತೈಷಿಗಳು ಆಗಮಿಸಿ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕನ್ನಡ ಹೋರಾಟಗಾರ ರಾಮಚಂದ್ರಪ್ಪ ರವರು ಮಾತನಾಡಿ ರವಿ ಶೆಟ್ಟಿ ಬೈಂದೂರ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು. ಇವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರ, ಸಾರ್ವಜನಿಕರಿಗೆ ಸಿಹಿ ವಿತರಣೆ, ಅನ್ನ ಸಂತರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳನ್ನು ನೆರವೇರಿಸಿ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಅಭಿಮಾನಿಗಳೊಂದಿಗೆ ಆಚರಿಸಿಕೊಂಡರು.
ಜನ್ಮದಿನ ನಮ್ಮ ರವಿ ಶೆಟ್ಟಿ ಅವರ ಬೈಂದೂರ್ ಅವರ ಒಂದು ಜನ್ಮದಿನ. ಈ ಜನ್ಮದಿನದ ಉದ್ದೇಶ ಒಂದೇ, ಇಡೀ ಕರ್ನಾಟಕದಲ್ಲಿ ಇವತ್ತು ರವಿ ಶೆಟ್ಟಿ ಅವರ ಒಂದು ಅಭಿಮಾನಿಗಳ ಬಳಗನೇ ಇದೆ. ವಿಶೇಷವಾಗಿ ಇವತ್ತು ಒಂದು ಹೋರಾಟದ ಜೊತೆಗೆ ಕಾರ್ಮಿಕರ ಒಂದು ಧ್ಯೇಯ ಉದ್ದೇಶದ ಜೊತೆಗೆ ಅವರ ಒಂದು ನ್ಯಾಯ ಕೊಡಿಸುವ ಒಂದು ಕೆಲಸವನ್ನು ಸಹ ಅವರು ಮಾಡ್ತಾ ಇದ್ದಾರೆ. ಸದಾ ಹಸನ್ಮುಖಿ, ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಈ ತರ ನಗುಮುಖದ ಸರ್ದಾರ ಇನ್ನೊಬ್ರು ಇಲ್ಲ ಅಂತ. ಯಾಕೆಂದ್ರೆ ಅಂತ ವ್ಯಕ್ತಿತ್ವ ಉಳ್ಳವರು ನಮಗೆ ಬಹಳ ಸಂತೋಷ. ನಾವು ಈ ಹಿರಿತನದಲ್ಲಿ ಅವರಿಗೆ ಒಂದು ಶುಭ ಹಾರೈಸೋದ್ರ ಜೊತೆಗೆ ಆಶೀರ್ವಾದ ಮಾಡ್ತೀವಿ. ಮುಂದೆ ಇನ್ನೂ ಬೆಳೆಯುವಂತರಾಗಬೇಕು, ಬಹಳ ಯಶಸ್ಸಾಗಬೇಕು ಅಂತ ಈ ದಿನ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಒಳ್ಳೇದು ಮಾಡ್ಲಿ ಅಂತ ಶುಭ ಹಾರೈಸ್ತೀನಿ.
Thank you. ನಾನು ಪ್ರತಿ ಬಾರಿ ಮಾಧ್ಯಮದ ಮುಂದೆ ನಿಂತ್ಕೊಂಡಾಗ ಮಾಧ್ಯಮದವರು ಈ ಮೈಕನ್ನ ಮತ್ತು ವಿಡಿಯೋನ ಸ್ವಲ್ಪ ದೂರ ಇಡ್ತಾರೆ. ಯಾಕಂದ್ರೆ ನನ್ನ ಕೈ ಕಾಲ ಅಲ್ಲಾಡ್ದ ಜಾಸ್ತಿ, ಹೆದರ್ಸೋದು ಜಾಸ್ತಿ. ಆದರೆ ಈ ಜನ್ಮ ದಿನಾಚರಣೆ ಅಂತ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಕಾರಣ, ಒಂದು ಹಳ್ಳಿಯಿಂದ ಅತೀ ಕಷ್ಟಪಟ್ಟು, ಕಷ್ಟದ ದಿನ, ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂತ ಹೇಳಿದರೆ, ಒಂದು ಸಲ ನೋಡಿದರೆ ಅನ್ನ ಬರ್ತಾ ಇತ್ತು, ಎರಡನೇ ಸಲ ಬಾಚಿದ್ರೆ ಬರೀ ಅನ್ನದ ತಿಳಿ ಇರ್ತಾ ಇತ್ತು. ಅಂತ ಕಷ್ಟದ ದಿನ. ಒಂದು 5 ಕಿಲೋಮೀಟರ್ ದೂರ, 5 ಮೈಲಿ, ಕಿಲೋಮೀಟರ್ ಅಲ್ಲ, ಚಪ್ಪಲಿ ಇಲ್ದೇನೆ ನಾವು ಶಾಲೆಗೆ ಹೋಗ್ಬೇಕಾದ ದಿನ ಇತ್ತು. ಆ ದಿನದಲ್ಲಿ ಓದೋಕ್ಕೂ ಜಾಸ್ತಿ ಆಗಲಿಲ್ಲ, ಯಾಕಂದ್ರೆ ವ್ಯವಸ್ಥೆ ಇರಲಿಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ಮುಂದಿನ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಅಂಥ ಒಂದು ವ್ಯಕ್ತಿ, ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿರೋ ವ್ಯಕ್ತಿಯನ್ನ ಇವತ್ತು ನೀವೆಲ್ಲರೂ ಬಂದು ಇಷ್ಟು ಗೌರವಿಸ್ತಾ ಇದ್ದೀರಾ, ಎಲ್ಲ ಜನ ಬಂದು ನನಗೆ ಶುಭಾಶಯ ಕೋರ್ತಾ ಇದ್ದೀರಾ ಅಂತ ಹೇಳಿದರೆ, ಇದರಲ್ಲಿ ನನ್ನ ಸಾಧನೆ ಏನೂ ಇಲ್ಲ, ನನ್ನ ಸಾಧನೆ ಜೀರೋ. ಎಲ್ಲ ಭಗವಂತ ಮತ್ತು ಜನರು ಕೊಟ್ಟ ಒಂದು ಭಿಕ್ಷೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಜ್ಞಾನಿ ಕೂಡ ಅಲ್ಲ, ತಿಳುವಳಿಕೆ ಇರೋನು ಕೂಡ ಅಲ್ಲ, ವಯಸ್ಸಲ್ಲಿ 70 ಆಗಲೇ ಇಲ್ಲ. ಆದರೂ ಕೂಡ ನನಗೆ ನಿಮ್ಮೆಲ್ಲರ ಅಭಿಮಾನ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜವಾಗೂ ಹೇಳ್ಬೇಕಂದ್ರೆ, ಯಾಕಂದ್ರೆ ಅದು ಅಲ್ದೇನೆ ಮತ್ತೊಂದು ಹೇಳ್ಬೇಕು, ದುಡ್ಡು ಮೇಲೆ ಮಲಗ್ದವನು ಅಲ್ಲ, ದುಡ್ಡು ಇಟ್ಕೊಂಡು ಬಂದವನು ಅಲ್ಲ, ಚಿನ್ನದ ಚಮಚ ಇಟ್ಕೊಂಡ್ ಬಂದವನು ಅಲ್ಲ. ಚಮಚ ಅಂತ ಗೊತ್ತಾಗಿದ್ದೆ ನಮ್ಗೊಂದು 7ನೇ ಕ್ಲಾಸ್ ಓದಿದ ಮೇಲೆ ಗೊತ್ತಾಗಿದೆ ಇದು ಚಮಚ ಅಂತ ಹೇಳ್ಬಿಟ್ಟು. ಅಂದ್ರೆ ಅಷ್ಟು ಹಿಂದುಳಿದ ಪ್ರದೇಶದಿಂದ ಬಂದವರು ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದ್ರೆ ಬಹಳಷ್ಟು ಜನರ ಆಶೀರ್ವಾದ, ಹಾರೈಕೆ ಎಲ್ಲ ಇದೆ. ಈ ದಿನ ನನಗೆ ಒಂಥರ, ನನಗೊಂದೊಂದ್ಸಲ ಅನ್ಸುತ್ತೆ, ನಾನು ರಾತ್ರಿ ಮಲಗಿದ್ದೀನಿ ಅನ್ಸುತ್ತೆ, ಇದೆಲ್ಲ ಕನಸು ಅನ್ಸುತ್ತೆ. ಯಾಕೆಂದ್ರೆ 255 ಉಕ್ಕಬಾರ್ಗಳು, ಜನರಿಗೆ ಮಾರಕವಾದ ಉಕ್ಕಬಾರ್ಗಳನ್ನ ಬಂದ್ ಮಾಡಿಸಿದ್ದೀವಿ. ಲೈವ್ ಬ್ಯಾಂಡ್ ಇದನ್ನ 1.5 ವರ್ಷದಿಂದ ಯಾರಿಗೂ ಇಂಡಿಯಾದ ಇತಿಹಾಸದಲ್ಲಿ ಬಂದ್ ಮಾಡಿಸಿ ಅಭ್ಯಾಸ ಇರಲಿಲ್ಲ, ಆದ್ರೆ ಅದನ್ನ ಬಂದ್ ಮಾಡಿಸಿದೀವಿ. ಅತಿ ದೊಡ್ಡ ದಂಡ 14.5 ಕೋಟಿ ದಂಡವನ್ನು ಹಾಕ್ಸಿದೀವಿ. ಅದು ಅಲ್ಲದೆ ಅದೆಷ್ಟೋ ಜನರಿಗೆ ಒಂದು ನಿಮ್ಮೆಲ್ಲರ ಸಹಕಾರದಿಂದ ಆಸರೆ ಆಗಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಗೆಲ್ಲೋ ಒಂಥರ ಹೆಮ್ಮೆ ಆಗತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಜನ್ಮದಿನ. ಪ್ರತಿ ವರ್ಷ ನಾನು ಇದೊಂದು ದಿನ ಬಹಳ ಭಾವುಕತನೆ ಆಗ್ತೀನಿ. ಇವತ್ತೇ ಭಾವುಕ ಆಗಿಲ್ಲ ಸತ್ಯ ಹೇಳ್ಬೇಕಂದ್ರೆ. ಹೋದ್ಸಲ ಹತ್ಬಿಟ್ಟಿದ್ದೆ ನಾನು, ಹತ್ತಿದ್ದಲ್ಲದೆ ಎಲ್ಲರೂ ಹತ್ತು ಅಳಿಸ್ಬಿಟ್ಟಿದ್ದೆ.